ಇವತ್ತೇನಾಗ್ತಾ ಇದೆ, ನಮ್ಮದೇ ಪ್ರಜಾಪ್ರಭುತ್ವ, ನಮ್ಮದೇ ರಾಜಕಾರಣಿಗಳು, ಮೂಲತಃ ಇವರು ಕೃಷಿ ಕುಟುಂಬದಿಂದ ಬಂದಂತ ರಾಜಕಾರಣಿಗಳು ಯಾಕೆ ಇಂಥ ಒಂದು ನಾಚಿಕೆಗೇಡಿನ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಎಲ್ಲಿ ಕೃಷಿಗೆ ಯೋಗ್ಯವಲ್ಲದ ಭೂಮಿಯಲ್ಲಿ ಅಲ್ಲಿನ ಜಲತಜ್ಞರನ್ನ, ಭೂತಜ್ಞರನ್ನ, ವಾಯು ತಜ್ಞರನ್ನ, ಪಶು ಪಕ್ಷಿ ತಜ್ಞರನ್ನ ನೇಮಿಸಿ, ಸಮಿತಿ ರಚನೆ ಮಾಡಿ ನೇಮಿಸಿ ಅದರ ಒಂದು ವರದಿಯನ್ನು ತಗೊಂಡು ಅದು ಪರಿಸರಕ್ಕೆ ಪೂರಕವಾಗಿದ್ರೆ ಮಾತ್ರ ಕೈಗಾರಿಕೆಗಳ ಸ್ಥಾಪನೆ ಮಾಡಬೇಕು, ವಾಣಿಜ್ಯೋದ್ಯಮಗಳ ಸ್ಥಾಪನೆ ಮಾಡಬೇಕು. ಆದ್ರೆ ಇವತ್ತು ಎಂತ ಒಂದು ದುರಂತ ಅಂದ್ರೆ, ಫಲವತ್ತಾದ ಕೃಷಿ ಭೂಮಿಯನ್ನ ನಾವು ಕೈಗಾರಿಕೆಗಳ ಬಳಸ್ಕೊಳ್ತೀವಿ ಅಂದ್ರೆ ಹೊಟ್ಟೆಗೆ ಏನ್ ಸ್ವಾಮಿ ತಿಂತೀರಾ? ಕೃಷಿ ನಾವೇನ್ ಆಕಾಶದಲ್ಲಿ ಬೆಳೆಯಕ್ಕಾಗುತ್ತಾ, ಅಥವಾ ಸಮುದ್ರದ ಮೇಲೆ ಬೆಳೆಯಕ್ಕಾಗುತ್ತಾ, ಅಥವಾ ಗಾಳಿ ಬೆಳೆಯಕ್ಕಾಗುತ್ತಾ? ನಿಮ್ಗೆ ನಾಲೆಜ್ ಇಲ್ವಾ? ಏನಕ್ಕೆ ಆಡಳಿತ ವ್ಯವಸ್ಥೆ, ಏನಕ್ಕೆ ಆಯ್ಕೆ ಹಾಕಿದ್ದೀರಾ? ಇಂಥವ್ರನ್ನ ಆಯ್ಕೆ ಮಾಡಿರೋದು ದುರಂತ, ಮತದಾರರ ದುರಂತ. ಯಾಕಂದ್ರೆ ಅವ್ರು ಹೇಳ್ಕೊಳ್ತಾರೆ ನಾನು ಕೃಷಿಕನ ಮಗ, ನಾನು ರೈತ ಅಂತ. ಅರ್ಥ ಇಲ್ಲ. ಅವರು ಕೃಷಿಕರ ರೈತರ ಮಗ ಅಂತ ಹೇಳ್ಕೊಂಡಿದ್ದ ನಂತರ, ಗೆದ್ದ ನಂತರ ಬಿಸ್ನೆಸ್ ಮ್ಯಾನ್ ಮಗ ಆಗ್ಬಿಡ್ತಾರೆ. ಅದು ಅಂತಾರಾಷ್ಟ್ರೀಯ ಬಿಸ್ನೆಸ್ ಮ್ಯಾನ್ ಮಕ್ಕಳಾಗ್ಬಿಡ್ತಾರೆ ಇವರೆಲ್ಲ. ಎಂತ ದುರಂತ ಇದು. ಇವತ್ತೇನಾದ್ರೂ ನಾವು ಬದುಕಬೇಕು ಅಂದ್ರೆ ನಮ್ಗೆ ಟೆಕ್ನಾಲಜಿ ಇಲ್ದಿರ ಬದುಕ್ಬೋದು, ಆದ್ರೆ ಕೃಷಿ ಇಲ್ದಿರ ಇಡೀ ಜಗತ್ತಲ್ಲಿ ಯಾರೂ ಬದುಕಕ್ಕಾಗೋದಿಲ್ಲ. ಒಂದು ಸಾಮಾನ್ಯ ಜ್ಞಾನ ಇವ್ರಿಗಿಲ್ಲ ಅಂದ್ರೆ ನಾವೇನಂತ ಹೇಳೋಣ? ಇವತ್ತು ಹೇಳ್ತಾರೆ ಕೃಷಿ ಅಭಿವೃದ್ಧಿ ಆಗ್ಬೇಕು. ಕರೆಕ್ಟ್ ಸ್ವಾಮಿ, ಕೃಷಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀರಾ? ನೆಲೆಗಟ್ಟೆ ಇಲ್ಲ ನಿಮ್ಗೆ, ನೆಲೆನೇ ಇಲ್ಲ, ಎಲ್ಲಿಂದ ಕೃಷಿ ಅಭಿವೃದ್ಧಿ ಮಾಡೋದು? ಇವತ್ತು ಚಲೆ ಜಾವ್ ಅಂತ ಚಳವಳಿ ಮಾಡೋದು, ಇವರು ಜಲ್ದಿ ಆಜಾನ ಜಲ್ದಿ ಆಜಾನ ಅಂತಾರೆ. ಯಾಕೆ? ಬಹುರಾಷ್ಟ್ರೀಯ ಕಂಪನಿಗಳಿಗೆ, ರಾಷ್ಟ್ರೀಯ ಕಂಪನಿಗಳಿಗೆ ಭೂಮಿಯನ್ನ ಕೊಡೋದಕ್ಕೆ ಕಮಿಷನ್ ಸಿಕ್ಕುತ್ತೆ, ಇವ್ರಿಗೆ ಟ್ಯಾಕ್ಸ್ ಬೇಕು, ಟ್ಯಾಕ್ಸ್ ಯೋಜನೆ ಹೆಸರಲ್ಲಿ ಲೂಟಿ ಮಾಡಬಹುದು ಅನ್ನೋ ಉದ್ದೇಶ. ಇವತ್ತು ಇಡೀ ಬೆಂಗಳೂರನ್ನ ನಾಶ ಮಾಡಿದ ನಗರವನ್ನ ಇವತ್ತು ಅಲ್ಪ ಸ್ವಲ್ಪ ಕೃಷಿ ಭೂಮಿ ಉಳ್ಕೊಂಡಿದೆ, ಅದನ್ನ ಉಳಿಸಿದ್ರೆ ಜನ ಬದುಕ್ತಂಗೆ, ಇಲ್ಲ ಅಂದ್ರೆ ಸಂಪೂರ್ಣವಾಗಿ ಇಡೀ ಬೆಂಗಳೂರು ಜಿಲ್ಲಾ ಜನತೆ ವಿಷಗಾಳಿಯನ್ನ ಕೂಡ ಸಾಯ್ಬೇಕಾಗುತ್ತೆ ಅಂತ ಒಂದು ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಹೀಗಾಗಿ ತಕ್ಷಣ ಹೇಳ್ತೀನಿ, ಏನಾದ್ರೂ ಸರ್ಕಾರಕ್ಕೆ, ಹಿಂದಿನ ಸರ್ಕಾರ ಆಗ್ಬೋದು, ಈ ದಿನ ಸರ್ಕಾರ ಆಗ್ಬೋದು, ಒಂದೇ ಗುಣದ ಹಲವು ರೂಪಗಳಿವೆಲ್ಲ. ಇವ್ರು ಬಂದಾಗ ಅವ್ರು ಡ್ರಾ ಮಾಡ್ತಾರೆ, ಅವ್ರು ಬಂದಾಗ ಇವ್ರು ಡ್ರಾ ಮಾಡ್ತಾರೆ. ಆದ್ರೆ ಇದುವರೆಗೂ ನಾನು ಸವಾಲಾಗ್ತೀನಿ, ಓಪನ್ ಸವಾಲಾಗ್ತೀನಿ ಯಾವುದೇ ಸರ್ಕಾರಗಳಿಗೆ, ಇದುವರೆಗೂ ರೈತರಿಗೆ ನೀವೇನನ್ನ ಒಳ್ಳೇದು ಮಾಡಿದ್ದೀರಾ? ರೈತರ ಆತ್ಮಹತ್ಯೆಗಳು ನಿಂತಿದೆಯಾ ಇದುವರೆಗೂ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ? ಸಾಲ ಬಾಧೆ ಇರ್ಬೋದು, ಮತ್ತೊಂದಿರ್ಬೋದು, ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ತಾನು ಉಳಿಸಿದಂತ ಹಣದಲ್ಲಿ ಗಳಿಸಿದಂತ ಭೂಮಿ ಇರ್ಬೋದು, ಇದನ್ನು ಸಹ ನೀವು ಬಿಡ್ತಾ ಇಲ್ಲ ಅಂದ್ರೆ ಯಾರು ಸ್ವಾಮಿ ನಾವ್ ಹೇಳೋಣ? ಏನೋ ಒಬ್ಬ ಗೂಂಡ ಬಂದು ನಮ್ಮ ಭೂಮಿಯನ್ನ ಕಬ್ಜಾ ಮಾಡ್ತಾ ಇದ್ದ ಅಂದ್ರೆ ನಾವು ಪೊಲೀಸ್ಗೂ ಸರ್ಕಾರಕ್ಕೆ ತಿಳಿಸ್ಬೋದು. ಸರ್ಕಾರನೇ ಕಬ್ಜಾ ಮಾಡ್ಬೇಕಾದ್ರೆ ಯಾರು ಹೇಳ್ಬೇಕು ನಾವು? ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಘನವೆತ್ತ ನ್ಯಾಯಾಲಯ ಮಧ್ಯಪ್ರವೇಶ ಮಾಡಬೇಕು. ಇಡೀ ಸಮಸ್ತ ಜನತೆ, ಈ ದೇವನಹಳ್ಳಿ ತಾಲೂಕಿನ ಸಮಸ್ತ ರೈತರು, ಕಾರ್ಮಿಕರು, ಪ್ರಜಾಬಂಧುಗಳು ಎಲ್ಲರೂ ಒಂದಾದ್ರೆ ಮಾತ್ರ ಈ ಒಂದು ಹೋರಾಟ ಯಶಸ್ಸಾಗ್ತದೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ದಯಮಾಡಿ ಭೂಮಿ ಇದ್ರೆ ನಾವು, ಭೂಮಿ ಇಲ್ಲ ಅಂದ್ರೆ ನಾವಿಲ್ಲ. ಭೂಮಿ ಅಂದ್ರೆ ನಮ್ಮ ಅಸ್ತಿತ್ವ, ಭೂಮಿ ಅಂದ್ರೆ ನಮ್ಮ ನಾಗರಿಕತೆ, ನಮ್ಮ ಸಂಸ್ಕೃತಿ, ನಮ್ಮ ಸ್ವಾಧೀನ, ನಮ್ಮ ಮಾಲೀಕತ್ವ. ಇವತ್ತು ದೇಶದಲ್ಲಿ ನಮಗೆ ಮತದಾನದ ಹಕ್ಕನ್ನು ಕೊಟ್ಟರು ಸಂತೋಷ, ಅನೇಕ ಹಕ್ಕುಗಳನ್ನು ಕೊಟ್ಟರು ಸಂತೋಷ, ಆದ್ರೆ ಮಾಲೀಕತ್ವದ ಹಕ್ಕನ್ನು ಇದುವರೆಗೂ ಕೊಟ್ಟಿಲ್ಲ. ಮಾಲೀಕತ್ವ ಅಂದ್ರೆ ಏನು?
ಯಾವುದೇ ಒಂದು ಯೋಜನೆ ತರಬೇಕಾದ್ರೆ ಆ ಪ್ರದೇಶದ ಜನರ ಅಭಿಪ್ರಾಯ ಅನುಮತಿಯನ್ನ ಪಡಿಬೇಕು. ಅದು ಮಾಲೀಕತ್ವ. ಎಲ್ಲಿದೆ ಮಾಲೀಕತ್ವ? ಇವ್ರು ಆಡಳಿತ ನಡೆಸಿದ್ದೇ ಮಾಲೀಕತ್ವ. ಹೆಚ್ಚು ಮಾಡಿದ್ರೆ ಪೊಲೀಸ್ ಬಿಡ್ತಾರೆ, ಲಾಠಿ ಚಾರ್ಜ್ ಮಾಡಿಸ್ತಾರೆ, ಸಾಧ್ಯ ರೈತರ ಮೇಲೆ ಗುಂಡಾರಿಸ್ತಾರೆ. ಅಲ್ಲ ಸ್ವಾಮಿ, ರೈತರ ಮೇಲೆ ಗುಂಡಾರಿಸ್ತೀರಾ ಅಂದ್ರೆ ಎಂತ ನಾಚಿಕೆಡ್ರಿ. ನಾವೇನ್ ಕ್ರಿಮಿನಲ್ಸಾ? ಅಲ್ಲ, ಅಫೀಮು ಗಾಂಜಾ ಮಾರಾಟ ಮಾಡೋರ, ಇಲ್ಲ ದೊರಡೆಗೋರ, ಲೂಟಿಕೋರ? ನಾಚಿಕೆ ಆಗಲ್ಲ ಇವ್ರಿಗೆಲ್ಲ. ರೈತರ ಮೇಲೆ ಗುಂಡು, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೈತರ ಮೇಲೆ ಗುಂಡಾಗಿದೆ ಆಲೋಚನೆ ಮಾಡಿ. ದಯವಿಟ್ಟು ನಾನು ಪತ್ರಿಕಾ ಮಾಧ್ಯಮದವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಪತ್ರಿಕಾ ಮಾಧ್ಯಮ ಇವತ್ತು ಹೋರಾಟಗಾರರಿಗೆ ಬೆನ್ನೆಲುಬಾಗಿ ನಿಂತರೆ ಮಾತ್ರ ಯಾವುದೇ ಕಾರ್ಯಕ್ರಮ ಯಶಸ್ಸಾಗೋದು, ಯಾವುದೇ ಹೋರಾಟ ಯಶಸ್ಸಾಗೋದು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹೆಚ್ಚು ಹೆಚ್ಚು ಪ್ರಚಾರಗೊಳಿಸಬೇಕು, ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ.
ಪರಿಚಯವನ್ನು ಮಾಡ್ಕೋತೀನಿ. ನನ್ನ ಹೆಸರು ನಾಗೇಶ್ ಎನ್ ಅಂತೇಳಿ, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, ಜನತಾ ಪಕ್ಷ. ನನ್ನ ಬಲಭಾಗದಲ್ಲಿರುವಂಥದ್ದು ರಾಷ್ಟ್ರೀಯ ಮಹಿಳಾ ಘಟಕ ಅಧ್ಯಕ್ಷರಾದಂಥ ಡಾಕ್ಟರ್ ವಾಣಿ ಎನ್ ಶೆಟ್ಟಿ ಅವರು. ನನ್ನ ಎಡಭಾಗದಲ್ಲಿರುವಂಥದ್ದು ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರಾದಂತಹ ರಾಜ್ ಎ ಅಂತೇಳಿ. ಅವರ ಬಲಭಾಗದಲ್ಲಿರೋದು ಸುಬ್ರಹ್ಮಣ್ಯ ಅಂತೇಳಿ, ನಮ್ಮ ಬೆಂಗಳೂರು ನಗರ ಘಟಕ ಕಾರ್ಯಾಧ್ಯಕ್ಷರು ಹಾಗೂ ಕೋಲಾರ ಜಿಲ್ಲೆಯ ಉಸ್ತುವಾರಿಯಾದಂಥ ಅವರು. ಮತ್ತು ಇನ್ನೂ ನಮ್ಮ ಕಾರ್ಯಕರ್ತರು ಒಂದು 5 ಜನ ಬರೋರಿದ್ದಾರೆ. ಸ್ಥಳೀಯರು 3-4 ಜನ ನಮಗೆ ಬೆಂಬಲವನ್ನು ಕೊಡೋದಕ್ಕೆ ಬರ್ತಾ ಇದ್ದಾರೆ. ಬಂಧುಗಳೇ, ತಮಗೆಲ್ಲರೂ ಗೊತ್ತಿರೋಂಥ ವಿಚಾರ, ಇವತ್ತಿನ ದಿವಸ ಏನು ಸರ್ಕಾರ ಈ ರೈತರ ಕತ್ತು ಕುಯ್ಯುವಂಥ ಏನು ಕೆಲಸ ಮಾಡ್ತಾ ಇದೆ, ಈ ದೇಶದ ಬೆನ್ನೆಲುಬಾಗಿರುವಂಥದ್ದೇ ರೈತ. ಇವತ್ತು ನಾವು ರೈತರನ್ನ ಕಾಪಾಡಿಕೊಳ್ಳುವಂಥ ಒಂದು ದೃಷ್ಟಿಯಿಂದ ಇದೇ ತಿಂಗಳಲ್ಲಿ 25ನೇ ತಾರೀಕು ಏನು ಚನ್ನರಾಯಪಟ್ಟಣದಿಂದ ದೇವನಹಳ್ಳಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಳೆದ 4 ವರ್ಷಗಳ ಸತತವಾಗಿ ಪ್ರಯತ್ನ ಪಡ್ತಾನೆ ಇದ್ದಾರೆ, ಏನು ನಮ್ಮ ಜಾಗವನ್ನು, ನಮ್ಮ ಭೂಮಿಯನ್ನು ನಮಗೆ ಬಿಡಿ ಅಂತೇಳಿ ಚನ್ನರಾಯಪಟ್ಟಣ ಮತ್ತು ಸುತ್ತಮುತ್ತ ಹೋಬಳಿಯ ಸುತ್ತಮುತ್ತ 13 ಗ್ರಾಮಗಳ ಎಲ್ಲರೂ ಸಹ ಸೇರಿ ಕಳೆದ 4 ವರ್ಷಗಳಿಂದ ಸತತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು ಸಹ ಸರ್ಕಾರ ಅವರಿಗೆ ಯಾವುದೇ ರೀತಿಯಲ್ಲಿ ಕಿಮ್ಮತ್ತಿನ ಕವಡೆ ಕಾಸನ್ನು ಕೊಡದೆ ನಿಮ್ಮಷ್ಟಿಗೆ ನೀವು ಮಾಡ್ತಾ ಇರಿ, ನಮ್ಮಷ್ಟಿಗೆ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರ ಮೇಲ್ನೋಟಕ್ಕೆ ಮತ್ತೆ ಯಾರೇ ಬರೋದು ಹೋಗೋದು ನಿಮ್ಮ ಜೊತೆ ನಾವು ಇದೀವಿ ಅಂತ ಹೇಳ್ತಾ ಇದ್ರು ವಿನಃ ಯಾವುದೇ ರೀತಿಯಾದಂಥ ಆ ಪ್ರತಿಭಟನೆಗೆ ಒಂದು ದೃಢ ನಿರ್ಧಾರವಾದಂಥ ಒಂದು ಮಾತನ್ನ ಕೊಡ್ತಾ ಇಲ್ಲ. ಸೊ ಇಂತಹ ಸಂದರ್ಭದಲ್ಲಿ ನೇಗಿಲ ಹೊತ್ತ ರೈತ ಚಿಹ್ನೆಯನ್ನು ಇಟ್ಕೊಂಡಿರುವಂಥ ನಮ್ಮ ಪಕ್ಷ, ನಾವು ಸತತವಾಗಿ ರೈತರಿಗೆ ಒಂದು ಬೆನ್ನೆಲುಬಾಗಿ ನಿಂತಿರುವಂತಹ ಪಕ್ಷ. ಆದ್ದರಿಂದ ನಾವು ಚನ್ನರಾಯಪಟ್ಟಣದಲ್ಲಿ ಕೂತಿರುವಂತಹ ರೈತರಿಗೆ ಸಂಪೂರ್ಣವಾದಂಥ ಬೆಂಬಲ, ಅವರ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನೀಡಲು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ತಮ್ಮ ಮುಂದೆ ಕರೀತಾ ಇದ್ದೀವಿ. ಅಂದ್ರೆ ತಮಗೆಲ್ಲರಿಗೂ ಗೊತ್ತಿರೋಂಥ ವಿಚಾರ, ಸುಮಾರು 1180 ದಿನಗಳಿಂದ ಬೆಂಗಳೂರು ಕರ್ನಾಟಕದಲ್ಲಿ ಇದು ಐತಿಹಾಸಿಕ ಅಥವಾ ಇತಿಹಾಸ ಸೃಷ್ಟಿ ಅಂತ ಸೃಷ್ಟಿ ಮಾಡುವಂತಹ ಒಂದು ಪ್ರತಿಭಟನೆ ಅನಿಸುತ್ತೆ.
ಯಾವುದೇ ರೀತಿಯಲ್ಲಿ ಹೇಳದೆ ಕೇಳದೆ ಅವ್ರು ಇಷ್ಟ ಬೇಕಾದಾಗ ರಾಜ್ಯದಲ್ಲಿ BDA ಆಗಿರ್ಬೋದು, BMRC ಆಗಿರ್ಬೋದು, KBD ಆಗಿರ್ಬೋದು, ಮತ್ತೆ ಗೃಹ ನಿರ್ಮಾಣವಾಗಿರ್ಬೋದು, ಇವ್ರಿಗೆ ಎಲ್ಲಿ ಬೇಕಾದ್ರೂ ಸಹ ಜಾಗ ಬೇಕು ಅಂತ ತಕ್ಷಣ ನೋಟಿಫಿಕೇಶನ್ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಸ್ಥಳೀಯ ರೈತರನ್ನ ಅವರನ್ನ ಮಾತನ್ನು ವಿಶ್ವಾಸ ತಗೊಂಡು ನಾವೇನಾದ್ರು ಮಾಡ್ಬೋದಾ ಇಲ್ವಾ ಅನ್ನುವಂತ ಯಾವುದೇ ರೀತಿಯಲ್ಲಿ ಕೇಳೋದಿಲ್ಲ. ಏಕಾಏಕಿ ಅವ್ರಿಗೆ ಬೇಕಾದ ರೀತಿಯಲ್ಲಿ 500 ಎಕರೆ, 1000 ಎಕರೆ, 2000 ಎಕರೆ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ರೈತರನ್ನ ನಾವು ಇದೇ ರೀತಿಯಲ್ಲಿ ಈಗಾಗಲೇ ಸುಮಾರು ಸುತ್ತಮುತ್ತ ಬೆಂಗಳೂರಿನ ಸುತ್ತಮುತ್ತ ನಮ್ಗೆ ಡೆವಲಪ್ಮೆಂಟ್ ಆಗಬೇಕು ನಿಜ, ನಾವು ಡೆವಲಪ್ಮೆಂಟ್ ಆಗ್ಬಾರ್ದು ಅಂತ ಹೇಳ್ತಾ ಇಲ್ಲ. ಆದ್ರೆ ಏನು ರೈತ ಬೆಳೀತಾ ಇದ್ದಾನಲ್ಲ, ಪ್ರಸ್ತುತ ರೈತ ಬೆಳೀತಾ ಇದ್ದಾನಲ್ಲ, ಆ ಫಸಲನ್ನ ನಾಶ ಮಾಡಿ ಡೆವಲಪ್ಮೆಂಟ್ ಮಾಡೋದು ಬೇಕಾಗಿಲ್ಲ. ಸರ್ಕಾರಿ ಭೂಮಿಗಳಿವೆ, ಮತ್ತೆ ಎಲ್ಲಿ ಬರಡಾದಂತ ಇದೆ, ಅಲ್ಲಿ ವ್ಯವಸಾಯ ಆಗ್ತಾ ಇಲ್ಲ ಅಂದ್ರೆ ಜಾಗದಲ್ಲಿ ನೀವು ಕನ್ಸಲ್ಟ್ ಮಾಡಿ ಖಂಡಿತವಾಗಿ ಮಾಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಈ ಸುತ್ತಮುತ್ತ ಇರುವಂತ ಈಗ ಆಲ್ರೆಡಿ ಸುಮಾರು ಪ್ರೈವೇಟೇಷನ್ಗಳನ್ನ ಮಾಡಿ, ಲೈವೇಟ್ಗಳನ್ನ ಮಾಡಿ ಒಂದಷ್ಟು ಎಲ್ಲ ರೈತರನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಮತ್ತೆ ಸರ್ಕಾರವನ್ನು ಅದೇ ಕೆಲಸವನ್ನ ಮಾಡಿದ್ರೆ ರೈತರು ಎಲ್ಲಿ ಹೋಗ್ಬೇಕು? ರೈತರು ಈ ದೇಶದ ಬೆನ್ನೆಲುಬು. ಈಗಾಗಲೇ ರಾಜ್ಯದಲ್ಲಿ ರೈತರ ಶೇಕಡವಾರು ನಶಿಸಿ ಹೋಗ್ತಾ ಇದೆ. ಮುಂದೊಂದು ದಿವಸ ನಾವು ಊಟ ಮಾಡೋದಕ್ಕೆ ಮಣ್ಣು ತಿನ್ಬೇಕಾಗುತ್ತೆ. ಸರ್ಕಾರ ಈ ಕೂಡಲೇ ಚನ್ನರಾಯಪಟ್ಟಣದಲ್ಲಿ ಭೂ ಸ್ವಾಧೀನಕ್ಕೆ ಏನು ನೋಟಿಫಿಕೇಶನ್ ಕೂಡಲೇ ರದ್ದುಪಡಿಸಬೇಕು ಅಂತೇಳಿ ಜನತಾ ಪಕ್ಷ ಆಗ್ರಹಿಸುತ್ತೆ. ಮತ್ತೆ ಜನತಾ ಪಕ್ಷ ಇವರ ಸಂಪೂರ್ಣ ಹೋರಾಟಕ್ಕೆ ಬೆಂಬಲವನ್ನು ಕೊಡುತ್ತೆ. ಹಿಂದೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತ ಮಾಜಿ ರಾಷ್ಟ್ರೀಯ ಅವರು ಇವಾಗ ಈ ಪಕ್ಷದಲ್ಲಿ ಇಲ್ಲ, ನಮ್ಮ ಮಾಜಿ ಸಚಿವರಾದ BT Lalitha Naik ನಾವುಗಳೆಲ್ಲ ಬಂದು ಸಪೋರ್ಟ್ ಅನ್ನ ಮಾಡಿದ್ದೀವಿ. ಇಲ್ಲಿ ಚನ್ನರಾಯಪಟ್ಟಣಕ್ಕೆ ಬಂದು ಸಪೋರ್ಟ್ ಅನ್ನ ಮಾಡಿದ್ದೀವಿ. ಮತ್ತೆ ಇದಾದ್ಮೇಲೆ ಫ್ರೀಡಂ ಪಾರ್ಕ್ ಅಲ್ಲಿ ಇವರು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ನಾವು ಅವರಿಗೆ ಭಾಗವಹಿಸಿದ್ದೀವಿ. ಮತ್ತೆ ನಂದಗುಡಿ ಟೌನ್ಶಿಪ್ ನಲ್ಲಿ ಏನೋ ಒಂದು ಹೋರಾಟವನ್ನು ಮಾಡಿದ್ರು, ಅವಾಗೂ ಸಹ ನಾವು ರೈತರ ಪರವಾಗಿ ಧ್ವನಿಯನ್ನ ಗೂಡಿಸಿದ್ದೇವೆ. ಸೊ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು, ನಾವು ರೈತರ ಪರವಾಗಿದ್ದೀವಿ ಅಂತ ಹೇಳ್ತಾ ಇರುವಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ರೈತರ ವಿರೋಧಿ ಕೆಲಸವನ್ನ ಮಾಡುವಂತ ಕೆಲಸವನ್ನ ಮಾಡಬಾರದು. ತಾವೇ ವಿರೋಧ ಪಕ್ಷ ಇದ್ದಂತ ಸಂದರ್ಭದಲ್ಲಿ, ಪ್ರತಿಪಕ್ಷದ ವಿರೋಧ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ರೈತರನ್ನ ಭೇಟಿ ಮಾಡಿ ನಾನು ಇದೀನಿ ನಿಮ್ ಜೊತೆ ಅಂತ ಹೇಳದಂತಹ ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ತಮ್ಮದೇ ಸರ್ಕಾರ ಬಂದಂತ ಸಂದರ್ಭದಲ್ಲಿ ತಮಗೆ ಬೇಕಾದ ರೀತಿಯಲ್ಲಿ ರೈತರನ್ನ ಮನೆ ಕರೆಸ್ಕೊಂಡು ನಾನು ಇದೀನಿ ಅಂತ ಹೇಳಿ ಏನ್ ಬೇಕಾದ್ರೆ ಮಾಡ್ಬೋದು ಅಂತ ಹೇಳಿ ಕೇವಲ ಅಲ್ಪ ಸ್ವಲ್ಪವನ್ನ ಕೈ ಬಿಡೋಣ, ಇನ್ನೊಂದು ಸ್ವಲ್ಪ ಯಾವುದೇ ಕಾರಣ ಕೈ ಬಿಡೋದಿಲ್ಲ ಅನ್ನೋದಲ್ಲ. ಒಂದು ಏಕರನೂ ಅಲ್ಲ, ಒಂದು ಗುಂಟೆನೂ ಸಹ ರಾಜ್ಯ ಸರ್ಕಾರ ಭೂ ಸ್ವಾಧೀನ ಮಾಡ್ಕೊಳ್ಬಾರ್ದು ಅನ್ನುವಂಥದ್ದೇ ಜನತಾ ಪಕ್ಷ ಆಗ್ರಹಿಸ್ತದೆ. ಈ ಭಾಗದಲ್ಲಿರುವಂತಹ ರೈತರ ಬೆಂಬಲವಾದಂತ ಒಂದು ನಿಖರವಾದಂತ ಬೆಲೆ ಸಿಗ್ಬೇಕು ರೈತರಿಗೆ. ಬೆಳೆದಂತ ಬೆಳೆಗಳು ಟೊಮೆಟೊ, ಬದನೆ ಆಗಿರ್ಬೋದು, ಮತ್ತು ರಾಗಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ನಿಕಟವಾದಂತ ಬೆಲೆಯನ್ನ ಕೊಡಿ ಅವರಿಗೆ. ರೈತರನ್ನ ಬದುಕಿಸುವಂತ ಕೆಲಸವನ್ನ ಮಾಡಿ, ರೈತರ ಮನೆಗೆ ರೈತರ ಹೊಟ್ಟೆಗೆ ಬೆಂಕಿ ಇಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬಾರದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದಷ್ಟು ವಿಚಾರಗಳನ್ನ ನಮ್ಮ ಬೆಂಗಳೂರು ಸಿಟಿ ಮತ್ತು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷರಾದಂತ ಎ ರಾಜು ಅವರು ಮಾತಾಡ್ತಾರೆ. ನಂತರದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡ್ತೀವಿ. ರಾಜು ಅವರು.
ರೈತರೇ ಇಲ್ಲದೆ ಇದ್ರೆ ನಾವ್ ಯಾರು ಬದುಕಕ್ಕಾಗಲ್ಲ. ಈವನ್ ಸೈನಿಕರು ಕೂಡ ನಮ್ಗೆ ತುಂಬಾ ಇಂಪಾರ್ಟೆಂಟು, ನೇಕಾರರು ಇಂಪಾರ್ಟೆಂಟ್ ಆಗಿರ್ತಾರೆ. ಆದ್ರೆ ರೈತ ಕೊಡುವಂತಹ ಅನ್ನ ಅದು ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿದೆ. 2 ದಿನ ಊಟ ಬಿಟ್ರೆ ಗೊತ್ತಾಗುತ್ತೆ ಅನ್ನದ ಬೆಲೆ ಏನು ಅಂತ. ನಾನು ಹೇಳೋದೇನಂದ್ರೆ, ಈ ಸರ್ಕಾರಗಳು ರಚನೆ ಆದ್ಮೇಲೆ ನಾನು ಕೇಳ್ತೀನಿ, 1.91 ಕೋಟಿ ಹೆಕ್ಟೇರ್ ಅಷ್ಟು ನಮ್ಮ ಕೃಷಿ ಜಮೀನಿತ್ತು, ಇವಾಗ ಎಷ್ಟಿದೆ? ಯಾವ್ಯಾವ ಸಂಸ್ಥೆಗಳಿಗೆ ಇವರು ಜಮೀನುಗಳನ್ನ ಕೃಷಿ ಕೈಗಾರಿಕೆಗೆ ಕೊಟ್ಟಿದ್ದಾರೆ? ಕೈಗಾರಿಕೆಗೆ ಕೊಟ್ಟಂತಹ ಎಷ್ಟೋ ಉದಾಹರಣೆಗಳಿದೆ. ಅದರಲ್ಲಿ ಜಿಂದಾಲ್ ಅವ್ರಿಗೆ 3600 ಎಕರೆ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯ ಕೈಗಾರಿಕಾ ಉದ್ಯಮ ಅಲ್ಲಿ ಶುರುವಾಗ್ಲಿಲ್ಲ. ಮತ್ತೆ 2012 ಅಲ್ಲಿ BS Yediyurappa ಅವರು ಕೂಡ ಅವರ ನೇತೃತ್ವದಲ್ಲಿ ಬಿಜೆಪಿ ಅವರು 14,500 ಎಕರೆ ಭೂಮಿಯನ್ನ ಮಂಜೂರು ಮಾಡ್ತಾರೆ. ಅದರಲ್ಲಿ ಕೂಡ ರಸ್ತೆ ಆಗ್ಲಿ, ನಿರ್ಮಾಣಗಳಾಗ್ಲಿ, ಯಾವ್ದು.